Hi friends, welcome back to Ashu Vlogs. So ಇವತ್ತಿನ ವಿಡಿಯೋ ಒಳಗೆ ನಾನು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮತ್ತು ಕ್ವಿಕ್ಕಾಗಿ ಐಲೈನರ್ನ ಅಪ್ಲೈ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವರಿಗೆ Eyeliner ಅಪ್ಲೈ ಮಾಡೋದಕ್ಕೆ ಬರ್ತಾ ಇರಲ್ಲ, ಯಾರ್ಯಾರ್ದು ಹೆಲ್ಪ್ ತೊಗೊಳ್ತಾ ಇರ್ತಾರೆ. ಇವಾಗ ಮದುವೆ ಎಲ್ಲ ಫಂಕ್ಷನ್ಗೆಲ್ಲ ಹೋಗೋದಕ್ಕೆ Eyeliner ಹಚ್ಕೊಂಡ್ರೆ ನಮ್ಮ ಕಣ್ಣಿನ ಲುಕ್ನೇ ಚೇಂಜ್ ಮಾಡುತ್ತೆ. ಸೊ ಹಾಗಾಗಿ ಕ್ವಿಕ್ಕಾಗಿ ಯಾವ ರೀತಿ ಅಪ್ಲೈ ಮಾಡ್ಬೋದು ಐಲೈನರ್ನ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಸೊ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, Eyeliner ಎರಡು ಟೈಪ್ ಇರ್ತಾವೆ. ಈ ರೀತಿ ಟಿಪ್ ಇದ್ದಿದ್ದೊಂದು ಇರ್ತೈತಿ ಪೆನ್ಸಿಲ್ Eyeliner. ನೀವು ಬಿಗಿನರ್ಸ್ ಇದ್ದರೆ ನಿಮಗೆ ಏನೂ Eyeliner ಹಚ್ಕೊಳ್ಳೋದಕ್ಕೆ ಬರಲ್ಲ ಅಂದರೆ ನೀವು ಪೆನ್ಸಿಲ್ Eyeliner ಯೂಸ್ ಮಾಡೋದು ಬೆಟರ್ ಅಂತ ನನಗನ್ಸ್ತೈತಿ. Because ಇದರಲ್ಲಿ ಪ್ರಾಡಕ್ಟ್ ಒಂದೊಂದು ಸಲ ಹೆಚ್ಚಿಗೆ ಬರುತ್ತೆ, ಒಮ್ಮೆ ಕಡಿಮೆ ಬರುತ್ತೆ, ನಿಮಗೆ ಟಿಪ್ ಹಿಡಿಯೋದಕ್ಕೂ ಕನ್ವೀನಿಯೆಂಟ್ ಆಗಲ್ಲ. ಇದಾದರೆ ಪೆನ್ ಟೈಪ್ ಇರುತ್ತಲ್ಲ, ಈ ರೀತಿ ಪೆನ್ ಟೈಪ್ ಇರುತ್ತೆ, ನಿಮಗೆ ಹಚ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗ್ತೈತಿ. ಇದ್ರೊಳಗೆ ಪ್ರಾಡಕ್ಟ್ನು ಜಾಸ್ತಿ ಬರಲ್ಲ ಮತ್ತು ಈ ಟಿಪ್ ತುಂಬಾ ಶಾರ್ಪ್ ಇರೋದ್ರಿಂದ ನಿಮಗೆ ಈಸಿಯಾಗಿ ಕನ್ವೀನಿಯೆಂಟ್ ಆಗುತ್ತೆ ಹಚ್ಕೊಳ್ಳೋದಕ್ಕೆ. ಸೊ ನಾನಿವತ್ತು ನಿಮಗೆ ಇದರಿಂದನೇ ತೋರಿಸ್ತೀನಿ. ಸೊ ನಾನಿವಾಗ ಇಲ್ಲಿ ಒಂದು ಮಿರರ್ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಮಿರರ್ ಹಿಡ್ಕೊಂಡು ನಿಮಗೆ Eyeliner ಹಚ್ಚೋದನ್ನು ತೋರಿಸ್ತೀನಿ. ಈ ರೀತಿ ಪೆನ್ಸಿಲ್ ಲೈನರ್ ನಿಮಗೆ ಹಿಡಿಯೋದಕ್ಕೆ ಕನ್ವೀನಿಯೆಂಟ್ ಆಗ್ತೈತಿ ನೋಡಿರಿ. ಈ ರೀತಿ ಪೆನ್ ಹಿಡಿದಾಗೆ ನೀವು ಆರಾಮಾಗಿ ಹಿಡಿ ಪಾಯಿಂಟ್ ಏನಿರುತ್ತಲ್ಲ ಅಲ್ಲಿಂದ Eyeliner ಸ್ಟಾರ್ಟ್ ಮಾಡಬೇಕು. ಬಿಗಿನ್ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡಿದರೆ ನಿಮಗೆ ಸರಿಯಾಗಿ ಬರಲ್ಲ ಲೈನ್, ಒಂದು ಒಂಚೂರು ದಪ್ಪ ಒಂಚೂರು ತೆಳ್ಳಗಾಗುತ್ತೆ. ಸೊ ಫಸ್ಟಿಗೆ ಅಪ್ಲೈ ಮಾಡುವಾಗ ಸೆಂಟ್ರ್ ಪಾಯಿಂಟಿಂದ ಸ್ಟಾರ್ಟ್ ಮಾಡಬೇಕು. ಇವಾಗ ನೋಡಿರಿ ಈ ರೀತಿಯಾಗಿ
Eyeliner ಹಚ್ಚುವಾಗ ಸೆಂಟ್ರ್ ಪಾಯಿಂಟಿಂದ ಸ್ಟಾರ್ಟ್ ಮಾಡಿರಿ. ಕಣ್ಣು ಕ್ಲೋಸ್ ಮಾಡಿ ಜಗ್ಗ್ಯಾಡಿ ಎಲ್ಲ ಹಚ್ಚೋದಕ್ಕೆ ಹೋಗಬೇಡ್ರಿ. ಓಪನ್ ಇಟ್ಟು ನೀಟಾಗಿ ಸ್ಲೋಲಿ ಸ್ಲೋಲಿ ಒಂದೊಂದು ಲೈನ್ ಎಳಿತಾ ಹೋಗ್ರಿ, ನೀಟಾಗಿ ಬರ್ತೈತಿ Eyeliner.
ಸೊ ಇಲ್ಲಿವರೆಗೂ ಬಂದಾಯಿತು ನೋಡಿರಿ, ಎಷ್ಟು ನೀಟಾಗಿ ಬಂದೈತಿ. ಸೊ ಆಮೇಲೆ ಇವಾಗ ಸ್ವಲ್ಪ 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 ಹಚ್ಕೊಳ್ತಾ ಹೋಗ್ತೀನಿ.
ನಿಮಗೆ ತಿಳಿಲಿ ಅಂತ ನಾನು ಸ್ಲೋಲಿ ಸ್ಲೋಲಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿ ಒಂದೊಂದು ಚೂರು ಒಂದು ಸ್ವಲ್ಪ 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 ಲೈನ್ ಎಳಿತಾ ಹೋದರೆ ನಿಮಗೆ ತುಂಬ ನೀಟಾಗಿ Eyeliner ಅಪ್ಲೈ ಆಗ್ತೈತಿ. ಈ ರೀತಿ ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡ್ತಾ ಮಾಡ್ತಾ ನೀವು ಸ್ಟಾರ್ಟಿಂಗ್ ಕಾರ್ನರ್ಗೆ ಏನು ಬರ್ತೀರಲ್ಲ ಅವಾಗ ಅದರ ಮೇಲೆ ಇನ್ನೊಂದು ಕರ್ವ್ ಲೈನ್ ಡ್ರಾ ಮಾಡಿದರೆ ನಿಮ್ಮ Eyeliner ನೀಟಾಗಿ ಬರ್ತೈತಿ. ನಮ್ಮ ಐಸ್ ಸ್ಟ್ರೇಟಾಗಿ ಇರಲ್ಲ, ಕರ್ವ್ ಶೇಪ್ ಒಳಗೈತಿ. ಸೊ ಹಾಗಾಗಿ ನೀವು ಕೊನೆಯಲ್ಲಿ ಒಂದು ಕರ್ವ್ ಲೈನ್ ಡ್ರಾ ಮಾಡಿದರೆ ನೋಡ್ರಿ ಇಷ್ಟು ನೀಟಾಗಿ ನಿಮ್ಮ Eyeliner ಬರ್ತೈತಿ.
ಎರಡರಲ್ಲೂ ಡಿಫ್ರೆನ್ಸ್ ನೋಡ್ಬೋದು ನೀವು. ಸೊ ಇವಾಗ ಇಲ್ಲಿಂದ ನಾವು ವಿಂಗ್ಸ್ನ ಎಳಿಬೇಕು. ಸೊ ಇಲ್ಲಿಂದ ಈ ರೀತಿಯಾಗಿ ಒಂದು ಗೆರೆ ಹಾಕಿದರೆ ಸಾಕು ನೀವು.
ನೋಡಿರಿ ಎಷ್ಟು ನೀಟಾಗಿ ಬಂದೈತಿ ಅಂತೇಳಿ. ನೀವು ಲಿಕ್ವಿಡ್ Eyeliner ಹಚ್ಚೋದ್ರಿಂದ ನೀಟಾಗಿ ಬರಲ್ಲ, ನೀಟಾಗಿ ಬರುತ್ತೆ, ಬಟ್ ಸ್ಟಾರ್ಟಿಂಗ್ ಬಿಗಿನರ್ಸ್ ಆಗಿರೋದ್ರಿಂದ ನಿಮಗೆ ಪೆನ್ ಹಿಡಿದಷ್ಟು ಅದು ಕನ್ವೀನಿಯೆಂಟ್ ಆಗಂಗಿಲ್ಲ. ಸೊ ನೋಡಿರಿ ಎಷ್ಟು ಡಿಫ್ರೆನ್ಸ್ ಕಾಣತೈತಿ. ಸೊ ನಾ ಈ ಸೈಡ್ನು ಇವಾಗ ಅಪ್ಲೈ ಮಾಡ್ಕೊಳ್ತೀನಿ. ಸೊ ನೋಡ್ಬೋದು ನೀವು ಎಷ್ಟು ನೀಟಾಗಿ ಅಪ್ಲೈ ಆಗೈತಿ ಅಂಥೇಳಿ. ಸೊ ಬಿಗಿನರ್ಸ್ ಇದ್ದಾಗ ನಿಮಗೆ ಈ ರೀತಿ ಪೆನ್ಸಿಲ್ ಐನ ಪೆನ್ Eyeliner ತುಂಬಾ ಹೆಲ್ಪ್ ಆಗ್ತೈತಿ. ಸೊ ಪೆನ್ ಐಲೈನರಿಂದ ಒನ್ ಟೂ ತ್ರೀ ಟೈಮ್ಸ್ ನೀವು ಪ್ರಾಕ್ಟೀಸ್ ಮಾಡಿದರೆ ಕ ಈಸಿಯಾಗಿ ಬಂದುಬಿಡುತ್ತೆ ನಿಮಗೆ Eyeliner ಅಪ್ಲೈ ಮಾಡೋದಕ್ಕೆ. ಸೊ ನೋಡ್ಬೋದು ನಾನಿವಾಗ ಕಾಡಿಗೆ ಅಪ್ಲೈ ಮಾಡ್ತೀನಿ. ಸೊ ಕಾಡಿಗೆ ಏನೈತಲ್ಲ ನಿಮ್ಮ ಹೋಲ್ ಲುಕ್ಕನ್ನೇ ಚೇಂಜ್ ಮಾಡ್ತೈತಿ. ಕಾಡಿಗೆ ಇಲ್ಲ ಅಂದರೆ ಮೇಕಪ್ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ನೋಡಿರಿ ಇವಾಗ ಕಾಡಿಗೆ ಅಪ್ಲೈ ಮಾಡ್ತೀನಿ. ಸೊ ನೋಡಿರಿ ಕಣ್ಣೆಷ್ಟು ಬ್ರೈಟಾಗಿ ಕಾಣಿಸತ್ತಿದೆ ಅಂಥೇಳಿ. ಸೊ ನೀವು ಈ ರೀತಿಯಾಗಿ Eyeliner ಹಚ್ಚೋದನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿರಿ, ಖಂಡಿತ ಒನ್ ಒನ್ ಆರ್ ಟೂ ಟೈಮಲ್ಲಿ ಬಂದೇ ಬಿಡ್ತೈತಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ತಿಳ್ಕೊಂಡೇನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.